Surjewala ಅವರು ಭೇಟಿಗೆ ಕರೆದಿದ್ದಾರೆ, ಹೋಗಿ ಭೇಟಿ ಆಗ್ತೀನಿ ಎಂದು ಕಾಂಗ್ರೆಸ್ ಶಾಸಕ Raju Kage ಹೇಳಿದರು. ಸೋಮವಾರ Belagavi ಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸುರ್ಜೇವಾಲಾ ಸಭೆಗೆ ಬರುವಂತೆ ನಿನ್ನೆ ರಾತ್ರಿಯಷ್ಟೇ ನನಗೂ ಮಾಹಿತಿ ಬಂದಿದೆ. ಇಂದು ಭೇಟಿಯಾಗುವಂತೆ ಸುರ್ಜೇವಾಲಾ ಹೇಳಿದ್ರು. ನನಗೆ ಪೂರ್ವ ನಿಯೋಜಿತ ಕಾರ್ಯಕ್ರಮ ಇದೆ, ಇಂದು ಹೋಗಲು ಆಗಲ್ಲ. ನಾಳೆ ಬೆಳಗ್ಗೆ ಹೋಗಿ ಸುರ್ಜೇವಾಲಾ ಅವರನ್ನ ಭೇಟಿ ಆಗ್ತೀನಿ. ಸುರ್ಜೇವಾಲಾ ಏಕೆ ಕರೆದಿದ್ದಾರೆ ಗೊತ್ತಿಲ್ಲ, ಅವರೇನು ಕೇಳ್ತಾರೆ ಹೇಳ್ತೀನಿ ಎಂದು ಹೇಳಿದ್ರು.
ಸರ್, 2500 ಕಾಲ್ಫಾರ್ಮ್ ಮಾಡ್ಕೊಂಡು 1000 ಜನರಿಗೆ ಮಾತ್ರ ಎಲ್ಲ ಹೊರಗಡೆ.
ಅದನ್ನು ಸಹಿತ ಚರ್ಚೆ ಮೀಟಿಂಗ್ದಲ್ಲಿ ಆಯ್ತು. 2814 ಅದನ್ನು ಜಿಒ ಮಾಡಿದ್ದು. ಈಗ ನಮಗೆ 1000 ನಮಗೆ ತೋಳಿಕೆ ಫೈನಾನ್ಸ್ ಅವ್ರು ಕೊಟ್ಟಿದ್ದಾರೆ. ಅದ್ರ ಬಗ್ಗೆಯೂ ತಾಂತ್ರಿಕ ಕೆಲವು ನಮ್ಮ ಕಾನೂನು ಚೌಕಟ್ಟಿನಲ್ಲಿ ಅಡೆತಡೆಗಳನ್ನು ಹೊರಪಡಿಸಿ ಅವರು 1800 ತಗೊಳ್ಳಿಕ್ಕೆ ಸರ್ ನಾವು ಮೊನ್ನೆನೇ ಬೋರ್ಡ್ ಮೀಟಿಂಗ್ದಲ್ಲಿ ಅದನ್ನ ಠರಾವ್ ಹಾಕಿ ಸರ್ಕಾರಕ್ಕೆ ಕಳಿಸಿದ್ದೀವಿ. ಸರ್ಕಾರದಲ್ಲಿ ಕೆಲವು ಕಾನೂನು ಅಡೆತಡೆಗಳನ್ನು ನಿರ್ವಹಣೆ ಮಾಡಿ ಅದಕ್ಕೂ ಶೀಘ್ರವೇ ಅನುಮತಿ ಕೊಡ್ತೇನೆ ಅಂತ ಹೇಳಿದರು. ಶೀಘ್ರ ಅನುಮತಿ ಕೊಟ್ಟರು ಅದನ್ನು ತಗೋತೀವಿ. ಯಾಕಂದ್ರೆ ನಮ್ಮಲ್ಲಿ ಬೇಕಾದಷ್ಟು ಜನ ನಮ್ಮಲ್ಲಿ ವರ್ಕ್ಶಾಪ್ದಲ್ಲಿ ಕೆಲಸ ಮಾಡ್ಲಿಕ್ಕೂ ನಮ್ಮಲ್ಲಿ ಇಂಜಿನಿಯರ್ಸು ಬೇಕಾಗಿದ್ದಾರೆ. ಅದಕ್ಕಾಗಿ ಎಲ್ಲ ಸಿಬ್ಬಂದಿಗಳನ್ನು ಪೂರ್ತಿ ಮಾಡುವಂತ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ.
ಸುರ್ಜೇವಾಲಾ ಅವರು ಸಭೆಗೆ ಇವತ್ತು ಗೈರಾಗಿದ್ದಾರೆ.
ನಾಳೆ ಹೋಗಿದ್ದೇನೆ, ಇವತ್ತು ನಾನು ಬರ್ತಾ ಇಲ್ಲ. ಈ ಮೀಟಿಂಗ್ ಇತ್ತು ಮತ್ತು ನನಗೆ ನಿನ್ನೆ ಸಾಯಂಕಾಲ ತಡವಾಗಿ ನನಗೆ ಬಂದದ್ರಿಂದ ಇವತ್ತು ಹೋಗಿ ನಾಳೆ 11 ಗಂಟೆಗೆ ನಿಗದಿ ಮಾಡಿದ್ದೀನಿ. ಹೇಳಿದ್ದೀನಿ ಅವರಿಗೆ, ನಾಳೆ 11 ಗಂಟೆಗೆ ಹೋಗಿ ಅಲ್ಲಿ ಅವ್ರು ಏನ್ ಕೇಳ್ತಾರೋ ಅದಕ್ಕೆ ಉತ್ತರವನ್ನು ಕೊಡ್ತೀನಿ.
ಏನ್ ವಿಚಾರಕ್ಕೆ ಸರ್ ಕರೆದಿದ್ದಾರೆ?
ಅದೆಲ್ಲ.
Sankalp Shinde, KMM Kannada news, Belagavi.